So interesting we talk question ಏನಿವಾಗ, ಅನ್ನ, ಗೋಧಿ ಇದೆಲ್ಲ ಕೆಟ್ಟದ್ದು, millets ತಿನ್ನಿ, millets ಸೂಪರ್ ಫುಡ್, millets ತುಂಬಾ ಹೆಲ್ದಿಯೆಸ್ಟ್ ಆಪ್ಷನ್ ಅಂತ ಹೇಳ್ತಾರೆ. ಇದು ಸರಿನಾ ತಪ್ಪಾ? ನಿಮಗೇನು ಅನ್ಸುತ್ತೆ?
ನಮಗೆ ಅದು ಡೈಜೆಸ್ಟ್ ಆಗಲ್ಲ, ತುಂಬ ಕೆಲಸ ಇರೋರಿಗೆ ಮಾತ್ರ ಬೇಕು ಅಂತ ಹೇಳ್ತಾರೆ.
ಈಸಿಯಾಗಿ ಡೈಜೆಷನ್ ಆಗುತ್ತೆ. One who works in the field, they
ನಾವು ಹಿಂಗೆ ಕುತ್ಕೊಳ್ಳೋರಿಗೆಲ್ಲ ಆಗಲ್ಲ ಅಂತ ಹೇಳ್ತಾರೆ.
farmers.
ತುಂಬ ಗದ್ದೆ ಕೆಲಸ ಮಾಡೋರಿಗೆ ಅವರಿಗೆ ಇವರಿಗೆ.
ಹ್ಞೂ ಕರೆಕ್ಟ್. ಸೊ ನಿಮಗೂ ಒಂಚೂರು ನಂತರನೇ ಅನ್ನಿಸ್ತಿದೆ ಅಂತ ಆಯಿತು. ಸೊ milletsಗಳು ಅಂತ ಬಂದಾಗ, ಈ ಸಿರಿಧಾನ್ಯಗಳು ಅಂತ ಬಂದರೆ no doubt they are good, ಅದು ಒಳ್ಳೆಯದು ಅನ್ನೋದ್ರಲ್ಲಿ ಪ್ರಶ್ನೆ ಇಲ್ಲ. ಆದರೆ ನಿಮ್ಮ ದೇಹಕ್ಕೆ ಅದು ಒಳ್ಳೆಯದ ಅಲ್ಲವಾ ಅನ್ನೋದು ಪ್ರಶ್ನೆ ಆಗೋದು. ಈಗ ಅಕ್ಕಿಯೇ ಇರ್ಬೋದು, ಅನ್ನ ಆಗಿರ್ಬೋದು, ಗೋಧಿ ಆಗಿರ್ಬೋದು, ಅಥವಾ ಸಿರಿಧಾನ್ಯಗಳಾಗಿರ್ಬೋದು, ಯಾವುದೇ ಆಹಾರ ಯಾವುದೇ ಆಹಾರವನ್ನು ತಗೊಂಡ್ರು ನಾನು ನನ್ನ ಒಂದು ಪಾಯಿಂಟ್ ಆಫ್ ವ್ಯೂ ಏನಂತಂದರೆ ಅಲ್ಲಿ ಆಹಾರದಲ್ಲಿ ಒಳ್ಳೆಯದು ಕೆಟ್ಟದ್ದು ಇಲ್ಲ. ಪ್ರತಿಯೊಂದು ಆಹಾರವು ಬ್ರಹ್ಮವೇ, ಪ್ರತಿಯೊಂದು ಆಹಾರವು ನಮ್ಮ ದೇಹವನ್ನು ಪೋಷಿಸುವಂತಹ ಸಾಮರ್ಥ್ಯ ಹೊಂದಿರದೆ. ಆದರೆ ಅದು ಒಳ್ಳೆಯದು ಕೆಟ್ಟದ್ದು ಡಿಸೈಡ್ ಆಗೋದು ಯಾವಾಗ? ನನ್ನ ದೇಹ ಅದನ್ನು ಜೀರ್ಣಿಸಿಕೊಳ್ಳುವ ಸಾಮರ್ಥ್ಯ ಇದೆಯೋ ಇಲ್ವೋ ಅನ್ನೋದ್ರ ಮೇಲೆ. ಈಗ ಉದಾಹರಣೆಗೆ ಬದನೆಕಾಯಿ ನಂಜು ಅಂತ ಹೇಳಿದ್ ನೀವು ಕೇಳಿರ್ತೀರ. ಆದರೆ ಆ ಬದನೆಕಾಯಿ ತಿಂದ ಎಲ್ಲರಿಗೂ ನಂಜಾಗಲ್ಲ ಅಲ್ವಾ? ಕೆಲವರು ಓ ಹುಳಿ ಮಾವಿನಕಾಯಿ ಪಿತ್ತ ಅಂತ ಹೇಳ್ತೀರ, ಬಟ್ ಆ ಹುಳಿ ಮಾವಿನಕಾಯಿ ತಿಂದ ಎಲ್ಲರಲ್ಲಿ ಪಿತ್ತ ಆಗಲ್ಲ, ಎಲ್ಲರಲ್ಲಿ ಅರ್ಟಿಕೇರಿಯಲ್ ರ್ಯಾಷಸ್ ಬರೋದಿಲ್ಲ ಅಲ್ವಾ? ಹಾಗಾದರೆ ಈಗ ಒಂದು ಮಾ ಒಂದೇ ಮಾವಿನಕಾಯಿನ ನಾವು ನಾಲ್ಕು ಜನ ತಿಂದಿರ್ತೀವಿ, ಅದರಲ್ಲಿ ಒಬ್ಬರಿಗೆ ಆ ರ್ಯಾಷಸ್ ಬರುತ್ತೆ, ಇನ್ನು ಮೂರು ಜನರಿಗೆ ಬರಲ್ಲ ಅಂದಮೇಲೆ ನಾವು ಆ ಮಾವಿನಕಾಯಿ ಪಿತ್ತ ಹೌದೋ ಅಲ್ವೋ ಅಂತ ನಿರ್ಧಾರ ಮಾಡೋದು ಹೇಗೆ? ಅಲ್ಲಿ ಮಾವಿನಕಾಯಿಯಿಂದ ಆ ದೋಷ ಬರುತ್ತಾ ಇಲ್ವೋ ಅಂತ ನಿರ್ಧಾರ ಆಗೋದು ನಮ್ಮ ದೇಹದ ಪ್ರಕೃತಿಯ ಮೇಲೆ, ನಮ್ಮ ದೇಹದ ಸಾಮರ್ಥ್ಯದ ಮೇಲೆ. ತಗೊಂಡಂತಹ ಫುಡ್ಡಲ್ಲಿ ಅದನ್ನು ಯಾವ ರೀತಿಯಲ್ಲಿ ಅಸಿಮಿಲೇಟ್ ಮಾಡೋಕ್ಕಾಗ್ತಾ ಇದೆ ನಮ್ಮ ದೇಹದ ಮೇಲೆ ಅನ್ನೋದ್ರ ಮೇಲೆ ಅದು ನಮಗೆ ಒಳ್ಳೇದಾ ಅಲ್ವಾ ಅಂತ ಹೇಳ್ಬೋದೇ ಹೊರತಾಗಿ ಫುಡ್ಡಲ್ಲಿ ಎಲ್ಲ ಫುಡ್ಡು ಒಳ್ಳೇದೇ, ಎಲ್ಲ ಆಹಾರವು ದೇವರೇ, ಅದು ಅದರಲ್ಲಿ ಡೌಟ್ ಇಲ್ಲ. ಆದರೆ ಸಿರಿಧಾನ್ಯದ ಬಗ್ಗೆ ಅದೇ ಕೇಳುವಾಗ ನಾನು ಯಾಕೆ ಹೆಚ್ಚಿನವರಲ್ಲಿ ನಾನಾಗಿ ಒಮ್ಮೊಮ್ಮೆ ಸಿರಿಧಾನ್ಯ ಬೇಡ ನೀವು ಅನ್ನ ತಿನ್ನಿ ಅಂತ ಯಾಕೆ ಹೇಳ್ತೀನಿ ಅಂತಂದರೆ, ಸಿರಿಧಾನ್ಯವನ್ನು ಜೀರ್ಣಿಸಿಕೊಳ್ಳಿಕ್ಕೆ ಅಷ್ಟು ಒಂದು ಶಕ್ತಿಶಾಲಿಯಾದಂಥ ಅಗ್ನಿ ನಿಮ್ಮ ದೇಹದಲ್ಲಿ ಇರಬೇಕು. ಅಗ್ನಿ ಅಂತ ಬಂದಾಗ ಇಲ್ಲಿ ಕೇವಲ ಜಾಠರ ಅಗ್ನಿ ಅಲ್ಲ, ಅಗ್ನಿಯಲ್ಲಿ ಹದಿಮೂರು ವಿಧಗಳಿದ್ದಾವೆ. ಹ್ಮ್ ಹದಿಮೂರು ವಿಧಗಳು ಯಾವ್ಯಾವುದು? ಓಲ್ಡ್ ಸ್ಟೂಡೆಂಟ್ಸ್ ಹೇಳ್ಬೇಕು ಇವಾಗ. ಎಷ್ಟು? ಹದಿಮೂರು ವಿಧ. ಒಂದನೇದು ಜಾಠರ ಅಗ್ನಿ, ಅಂದರೆ ನೀವು ತಿಂದ ತಕ್ಷಣ ಫುಡ್ಡನ್ನು ಜೀರ್ಣ ಮಾಡ್ಕೊಳ್ಳಿಕ್ಕೆ ಫಸ್ಟ್ ಇಂಟ್ರಾಕ್ಷನ್ ಆಗೋದು ಜಾಠರ ಅಗ್ನಿಯ ಜೊತೆಲಿ, ಅದು ಒಂದು ಅಗ್ನಿ. ಉಳಿದ ಹನ್ನೆರಡು ಅಗ್ನಿಗಳು ಹಾ ಭೂತಾಗ್ನಿ. ಭೂತಾಗ್ನಿಗಳು ಎಷ್ಟು? ಐದು. ಪಂಚಮಹಾಭೂತಗಳಿದಾವಲ್ವ? ಸೊ ಆ ಅಗ್ನಿಗಳು ನಿಮ್ಮ ನೀವು ತಗೊಂಡಂಥ ಆಹಾರದಲ್ಲಿ ಪೃಥ್ವಿ ಗುಣ ಇರುತ್ತೆ, ಅಪ್ ಅಂದರೆ ಜಲಗುಣ ಇರುತ್ತೆ, ಅಗ್ನಿಗುಣ ಇರುತ್ತೆ. ಸೊ ಆ ಪೃಥ್ವಿ, ಅಪ್, ತೇಜ, ವಾಯು, ಆಕಾಶ ಅನ್ನೋದು ಪ್ರತಿಯೊಂದರಲ್ಲೂ ಇದೆ. ಹೊರಗಡೆ ಪ್ರಕೃತಿಯಲ್ಲಿದೆ, ನೀವು ತಿನ್ನೋ ಆಹಾರದಲ್ಲಿದೆ, ನಿಮ್ಮ ದೇಹದೊಳಗೂ ಇದೆ. ಸೊ ಆ ನಿಮ್ಮ ಫುಡ್ಡಲ್ಲಿರುವಂತಹ ಒಂದು ಐದು ಮಹಾಭೂತಗಳೇನಿದೆ ಅದನ್ನು ಬ್ರೇಕ್ ಡೌನ್ ಮಾಡುವ ಕೆಲಸ ಭೂತಾಗ್ನಿ ಮಾಡುತ್ತೆ.
ಗೊತ್ತಾಯ್ತಾ? ಪೃಥ್ವಿ ಗುಣ ಪ್ರಿಡಾಮಿನೆಂಟ್ ಇರೋ ಆಹಾರದಲ್ಲಿ ಆ ಪೃಥ್ವಿ ಭೂತಾಗ್ನಿ ಏನಿದೆ ಅದು ಇದನ್ನ ಡೈಜೆಸ್ಟ್ ಮಾಡ್ಕೊಳ್ಳುವಂಥ ಕೆಲಸ, ಅಸಿಮ್ಯುಲೇಟ್ ಮಾಡ್ಕೊಳ್ಳುವಂಥ ಕೆಲಸ ಮಾಡುತ್ತೆ. ನಂತರ ಬರೋದು ಧಾತ್ವಾಗ್ನಿ. ಧಾತ್ವಾಗ್ನಿ ಎಷ್ಟು? ಏಳು ಸಪ್ತ ಧಾತ್ವಾಗ್ನಿಗಳು. ನಮ್ಮ ಈ ಆಹಾರ ಜೀರ್ಣ ಅಂತ ಆದಮೇಲೆ ಫಸ್ಟ್ ಆಗುವಂಥದ್ದು, ಫಸ್ಟ್ ರೆಡಿ ಆಗಲಿಕ್ಕೆ ಬೇಕಾಗಿದ್ದು ರಸಧಾತ್ವಾಗ್ನಿ. ರಸದಿಂದ ರಕ್ತ, ರಕ್ತದಿಂದ ಮಾಂಸ, ಈ ರೀತಿಯಾಗಿ ಏಳು ಧಾತುಗಳಲ್ಲಿಯೂ ಏಳು ಅಗ್ನಿಗಳಿವೆ, ಧಾತ್ವಾಗ್ನಿಗಳು. ಸೊ ಈ ಜಾಠರಾಗ್ನಿ, ಭೂತಾಗ್ನಿ ಮತ್ತು ಧಾತ್ವಾಗ್ನಿ, ಈ ಎಲ್ಲ ಹದಿಮೂರು ರೀತಿಯ ಅಗ್ನಿಗಳು ಶಕ್ತಿಶಾಲಿಯಾಗಿದ್ದು ಹೆಲ್ದಿ ಆಗಿದ್ದು ನಾರ್ಮಲ್ ಫಂಕ್ಷನಿಂಗನ್ನು ಮಾಡ್ತಾ ಇದ್ದರೆ ನಿಮ್ಮ ದೇಹದಲ್ಲಿ ನೀವು millets ನ್ನು ತಿಂದರೂ ಕೂಡ ನಿಮ್ಮದೊಂದು ಆ್ಯಕ್ಟಿವ್ ಲೈಫ್ ಸ್ಟೈಲ್ ಇದೆ, ಆ್ಯಕ್ಟಿವ್ ಆಗಿ ಓಡಾಡ್ಕೊಂಡು ಕೆಲಸ ಮಾಡ್ತಿದ್ದೀರಾ ಅಂದರೆ that's okay. But ನಿಮ್ದೇನಾದರೂ job nine to five sitting ಇರೋದು, ಸಿಸ್ಟಮ್ ಎದುರುಗಡೆ ಕೂತಿರೋದು, ತುಂಬಾ ಸೆಡೆಂಟ್ರಿ, ಅಥವಾ ಈಗ ನೀವು ಜಿಮ್ಮಿಗೆಲ್ಲ ಹೋದ್ರೂ ಇಪ್ಪತ್ನಾಲ್ಕು ತಾಸಲ್ಲಿ ಒಂದು ತಾಸು ಎರಡು ತಾಸು ಜಿಮ್ ಮಾಡೋದು, ಬಾಕಿ ಅಷ್ಟು ಹೊತ್ತು ಆ ಒಂದು ಸಿಸ್ಟಮ್ ಮುಂದೆ ಇಲ್ಲ, ಮೊಬೈಲ್ ಜೊತೆ ಇಲ್ಲ, ಟಿ ವಿ ಎದುರು ಇಲ್ಲ, ಸೋಫಾದ ಮೇಲೆ ಬಿದ್ಕೊಂಡಿರ್ತೀನಿ ನಾನು ಅಂತಂದರೆ that is still considered as sedentary lifestyle. ಈ ಒಂದು ನಾನು ಜಿಮ್ಮಿಗೆ ಹೋಗ್ತಿದ್ದೀನಿ, ನಿಮ್ಮ ತಲೆಯಲ್ಲಿ ಏನಿರುತ್ತೆ, I am very active because I am going to gym every day, every day two hours workout ಮಾಡ್ತಿದ್ದೀನಿ ಅಂದರೆ ನಿಮ್ಮ ತಲೆಯಲ್ಲಿ ನೀವು ತುಂಬಾ ಆ್ಯಕ್ಟಿವ್ ಆಗಿದ್ದೀರಾ ಅಂತ. ಆದರೆ ಈ ಆ್ಯಕ್ಟಿವ್ ಅಂತ ಅನ್ನೋದು ಕೇವಲ ನೀವು ಎಷ್ಟು ತಾಸು ಅಥವಾ ಎಷ್ಟು ಹೊತ್ತು ವರ್ಕೌಟ್ ಮಾಡ್ತೀರಾ ಅನ್ನೋದ್ರ ಮೇಲೆ ಅಲ್ಲ. ಎಷ್ಟು ಹೊತ್ತು ಯೋಗ, ಈಗ ಯೋಗ ಕ್ಲಾಸ್ ದಿನಾ ಒಂದು ತಾಸು ಯೋಗ ಮಾಡ್ತೇನೆ, I am very active ಅಲ್ಲ. ಒಂದು ತಾಸು ಯೋಗ ಮಾಡಿ ಉಳಿದ ಹೊತ್ತು ಸಹ ದಿನದ ಉಳಿದ ಸಮಯದಲ್ಲಿ ಕೂಡ ನೀವು ಆ್ಯಕ್ಟಿವ್ ಆಗಿದ್ದೀರಾ, ಮೊಬೈಲ್ ಆಗಿದ್ದೀರಾ, ಓಡಾಡ್ತಿದ್ದೀರಾ ಅಂತಂದರೆ then only it is considered as the active lifestyle ಅಂತ. ಇಲ್ಲ ಯೋಗ ಒಂದು ತಾಸು ಮಾಡ್ತೀನಿ, ಬಾಕಿ ಹೊತ್ತು ಮೊಬೈಲ್ ಜೊತೆ ಕೂತಿರ್ತೀನಿ ಅಂತಂದರೆ ಅದು again considered as sedentary lifestyle ಅಂತಲೇ ಆಗಿರುತ್ತೆ. ಸೊ ನಾವು ಈ ಥರ ಸೆಡೆಂಟ್ರಿ ಲೈಫ್ ಸ್ಟೈಲಲ್ಲಿದ್ದರೆ ಅಥವಾ ತೀರಾ ಸುಖವಾದ ಒಂದು ಕಂಫರ್ಟ್ ಝೋನಲ್ಲಿದ್ದರೆ, ಆರಾಮ್ ಎ ಸಿ ಹಚ್ಕೊಂಡು ಕೂತಿರ್ತೀನಿ, ಜಾಸ್ತಿ ಮೂಮೆಂಟ್ ಇರಲ್ಲ, ಜಾಸ್ತಿ ಓಡಾಟ ಇರಲ್ಲ, ಅಥವಾ ಮನೆ ಒಳಗೆ ನಿಮ್ಮದೇ ಕಂಫರ್ಟ್ ಝೋನಲ್ಲಿ ತಿಂದು ಉಂಡು ನೀವು ಆರಾಮಾಗಿದ್ದೀರಾ ಅಂತಂದರೆ ಅಂತಹ ಕಂಡೀಷನ್ಸಲ್ಲಿ ಕೂಡ ಈ ಒಂದು millet ಅನ್ನೋದು ಜೀರ್ಣ ಆಗಲ್ಲ. ಸೊ millet ಅನ್ನೋದು ತುಂಬಾ ನರಿಷಿಂಗ್ ಇರುವಂಥದ್ದು, nutritious food, no doubt in that. ಆದರೆ ಆ ನ್ಯೂಟ್ರಿಷನ್ ನಿಮ್ಮ ದೇಹ ಜೀರ್ಣಿಸ್ಕೊಳ್ಬೇಕು, ಅದು ಅದು ದಕ್ಕಿಸ್ಕೊಳ್ಬೇಕು ಅಂತಂದರೆ ನಿಮ್ಮ ದೇಹದ ಅಗ್ನಿ ಚೆನ್ನಾಗಿರಬೇಕು ಆ್ಯಂಡ್ ನಿಮ್ಮ ಲೈಫ್ ಸ್ಟೈಲ್ ತುಂಬಾ ಆ್ಯಕ್ಟಿವ್ ಆಗಿರಬೇಕು ಅಂದಾಗ ಮಾತ್ರ ಅದು ಜೀರ್ಣ ಆಗುತ್ತೆ. ಇಲ್ಲದಿದ್ದರೆ ಅದು ಆಮವಾಗಿ ಪರಿವರ್ತನೆ ಆಗುತ್ತೆ. ಆಮವಾಗಿ ಪರಿವರ್ತನೆ ಆದರೆ ಅದನ್ನ ಆಮ ವಿಷ ಅಂತ ಕನ್ಸಿಡರ್ ಮಾಡ್ತೀವಿ. ಆ್ಯಂಡ್ ಆ ಆಮ ವಿಷದಿಂದ ನಿಮಗೆ ಡೈಜೆಷನ್ ಸಿಸ್ಟಮ್ ರಿಲೇಟೆಡ್ ಸಮಸ್ಯೆ ಬರ್ಬೋದು, ಹಾರ್ಮೋನಲ್ ಸಿಸ್ಟಮ್ ರಿಲೇಟೆಡ್ ಸಮಸ್ಯೆ ಬರ್ಬೋದು, ಆಟೋ ಇಮ್ಯೂನ್ ಡಿಸಾರ್ಡರ್ಸ್ಗಳು ಬರ್ಬೋದು, ಈವನ್ ಆಮದೋಷದಿಂದ ಸ್ಕಿನ್ ಡಿಸಾರ್ಡರ್ಸ್ಗಳು ಕೂಡ ಬರ್ಬೋದು, ಸ್ಕಿನ್ ರ್ಯಾಷಸ್ಗಳು ಕೂಡ ಆಗ್ಬೋದು. ಹೀಗೆ ಆಮ ಅನ್ನುವಂಥದ್ದು ನಿಮ್ಮ ಲೇಸಿನೆಸ್, ನಿಮ್ಮ ಒಂದು ಈ ಕಾನ್ಸಂಟ್ರೇಷನ್ ಇಲ್ಲ, ಫೋಕಸ್ ಇಲ್ಲ, ಒಂದು ಕಡೆಯಲ್ಲಿ ನನಗೆ ಮನಸ್ಸನ್ನು ದೃಢವಾಗಿ ಇಡ್ಲಿಕ್ಕೆ ಆಗ್ತಾ ಇಲ್ಲ, ಇದೆಲ್ಲದಕ್ಕೂ ಕೂಡ ಆಮನೂ ಕಾರಣ ಆಗಿರ್ಬೋದು.
ಹಾಗಾಗಿ ಮಿಲ್ಲೆಟ್ಸ್ಗಳು ಕೆಟ್ಟದ್ದು ಅಂತ ನಾನು ಹೇಳ್ತಾ ಇಲ್ಲ, ಆದರೆ ನಿಮ್ಮ ದೇಹ ಅದನ್ನ ಜೀರ್ಣಿಸ್ಕೊಳ್ಳಿಕ್ಕೆ ಸಮರ್ಥ ಇಲ್ಲ ಅಂತಂದರೆ ನಿಮಗೆ ಮಿಲ್ಲೆಟ್ಸ್ಗಿಂತನೂ ಅನ್ನನೇ ಬೆಸ್ಟ್. ಅನ್ನದಲ್ಲಿ ಇರೋದು ಸಿಂಪಲ್ ಪ್ಲೇನ್ ಕಾರ್ಬೋಹೈಡ್ರೇಟ್ಸ್ಗಳು, ಅದು ಸುಮ್ ಆರಾಮಾಗಿ ನಿಮ್ಮ ದೇಹ ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ. ಮತ್ತು ಆ ಒಂದು ತೃಪ್ತಿ, ಆ ಒಂದು ಏನು ಸಮಾಧಾನ ಕೊಡುತ್ತೆ ತಿಂದಾಗ. ಎಷ್ಟೊಂದು ಜನ ಹೇಳೋದು ಕೇಳಿದ್ದೀನಿ, ಏನು ತಿಂದರೂ ಒಂದು ತನ್ನ ತಿಂದಂಗೆ ಆಗಲ್ಲ. ಒಂದು ನಿಮ್ಮ ಜೆನೆಟಿಕ್ಸ್, ಲೈಕ್ ಎಷ್ಟೋ ತಲೆಮಾರುಗಳಿಂದ ನಿಮ್ಮ ಕುಟುಂಬದಲ್ಲಿ ಅನ್ನನೇ ತಿನ್ಕೊ ಬಂದಾಗ ನೀವು ಮಾತ್ರ ಓ ಅದು ಹೆಲ್ದಿ ಅಲ್ಲ ನಾನು ಇನ್ನೊಂದು ತಿಂತೀನಿ ಅಂದರೆ ನಿಮ್ಮ ಜೀನ್ಸ್ ನೀವು ನೋಡಿ, ನಿಮ್ಮ ಮಕ್ಕಳೇ ನಿಮ್ಮ ಮಾತು ಕೇಳಲ್ಲ, ಇನ್ನು ನಿಮ್ಮ ಜೆನೆಟಿಕ್ಸ್ಗಳು ನಿಮ್ಮ ಮಾತು ಕೇಳ್ಬಿಡತ್ತಾ? ಖಂಡಿತ ಕೇಳಲ್ಲ. ಸೊ ಅದು ಕೂಡ ಅಷ್ಟು ಈಸಿಲಿ ಅದನ್ನ ಅಡಾಪ್ಟ್ ಮಾಡ್ಕೊಳ್ಳಲ್ಲ, ಅದು ನಿಮಗೆ ಜೆನೆಟಿಕಲಿ ಸೂಟೇಬಲ್ ಅಲ್ಲದೆ ಇರುವಂಥದ್ದು. ಬಟ್ ಇದೇ ಎಷ್ಟೊಂದು ಸತಿ ಈಗ ಅಬ್ರಾಡಲ್ಲಿ ಬೇರೆ ಕಂಟ್ರಿಲಿ ಇರೋರು ಕೇಳಿದಾಗ ನಾನೇ ಅವ್ರಿಗೆ ಹೇಳ್ತೀನಿ, ಅವರು ಅಲ್ಲಿ ಹುಡುಕಿ ಅಲ್ಲಿ ಕೂಡ ಹುಡ್ಕೊಂಡವರು ಅನ್ನವನ್ನು ಇದನ್ನು ತಂದು ಕುಕ್ ಮಾಡುವಾಗೆಲ್ಲ ಒಮ್ಮೊಮ್ಮೆ ಇಲ್ಲ ನೀವು ಅಲ್ಲಿ ಇದ್ದಾಗ ಬ್ರೆಡ್ ತಿನ್ಬಹುದು ಅಂತ ಹೇಳ್ತೀನಿ. ಆಗ madam you are the first doctor, ಅದು first Ayurveda doctor who is telling me that bread ತಿನ್ನಿ ಪರವಾಗಿಲ್ಲ ಅಂತ ಹೇಳ್ತಿದ್ದೀರಾ ಅಂತ. ಬಟ್ ಯಾಕೆ ಯಾಕಂತಂದರೆ ಅಲ್ಲಿ ಮಾಡುವ ಬ್ರೆಡ್ಗೂ ನಿಮಗೆ ಇಲ್ಲಿ ಭಾರತದಲ್ಲಿ ಸಿಗುವ ಬ್ರೆಡ್ಡಿಗೂ ಅಜಗಜಾಂತರ ಇದೆ. ನೀವು ಅಲ್ಲಿ ಹೋದವರು ತಿಂದವರಿಗೆ ಗೊತ್ತಿರುತ್ತೆ. ಆ್ಯಂಡ್ ಅಲ್ಲಿ ಯೂಸ್ ಮಾಡುವಂತಹ ಗ್ರೇನ್ ಇರ್ಬೋದು, ಇಲ್ಲಿ ನಮ್ಮಲ್ಲಿ ಏನಂತಂದರೆ ಬೇರೆ ಯಾವುದಕ್ಕೂ ಈಗ ಗೋಧಿಯನ್ನು ಗೋಧಿಯಾಗಿ ಮಾರಾಟ ಮಾಡೋಕ್ಕಾಗಲ್ಲ, ಅಷ್ಟು ಕೀಳು ಮಟ್ಟದ ಗುಣ ಇರುವಂಥದ್ದು, ಗೋಧಿ ಹಿಟ್ಟನ್ನು ಮಾಡೋಕ್ಕಾಗದೇ ಇರುವಂಥದ್ದು, ಬೇರೆ ಯಾವುದಕ್ಕೂ ಬರದೇ ಇರುವಂಥದ್ದು ಬ್ರೆಡ್ ಫ್ಯಾಕ್ಟ್ರಿಗೆ ಹೋಗಿ ಅಲ್ಲಿ ಅದು ಬ್ರೆಡ್ ಆಗಿ ನಿಮಗೆ ಸಿಗ್ತಾ ಇರುತ್ತೆ. ಬಟ್ ಕೆಲವೊಂದಿಷ್ಟು ದೇಶಗಳಲ್ಲಿ ಎಷ್ಟೋ ತಲೆಮಾರುಗಳಿಂದ ಅದೇ ಅವರ ಮೂಲ ಫುಡ್ ಆದಾಗ ಆ್ಯಂಡ್ ಅಲ್ಲಿ ಅವರು ಯೂಸ್ ಮಾಡುವಂತಹ ಗ್ರೇನ್ ಆಗಿರ್ಬೋದು, ಹಾಗೆ ಅದನ್ನ ರೆಡಿ ಮಾಡುವ ರೀತಿ ಇರ್ಬೋದು, it's totally different. ಇದು ತುಂಬಾ ಬದಲಾಗಿದೆ ಮತ್ತು ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ, ಫ್ರೆಶ್ ಆಗಿರುತ್ತೆ. ನಾವು ಹೇಗೆ ಮನೇಲಿ ಇಡ್ಲಿ ದೋಸೆ ಕ್ವಾಲಿಟಿ ನೋಡಿ, ನೀವು ಇಲ್ಲಿ ತಿಂದದ್ದು ನೀವು ಮನಾಲಿ ಹೋದಾಗ ಅಲ್ಲಿ ದೋಸೆ ಅಂತ ನಿಮಗೆ ಸಿಕ್ಕಿದ್ರು ನೀವು ತಿಂದರೆ ನಿಮ್ಗೆ ಆ ದೋಸೆ ತಿಂದಂಗೆ ಆಗಲ್ಲ ಅಲ್ವಾ? ಯಾಕಂದರೆ ಇಲ್ಲಿ ನಾವು ಮಾಡುವಂಥ ದೋಸೆ ಕ್ವಾಲಿಟಿಗೂ ಅಲ್ಲಿ ಅವ್ರು ಮಾಡುವಂಥ ದೋಸೆ ಕ್ವಾಲಿಟಿಗೂ ಈ ಒಂದು ಇಂಗ್ರೀಡಿಯೆಂಟ್ಸ್ ಎಲ್ಲ ಸೇಮ್ ಅಂತ ಅನ್ಸಿದ್ರು ಕೂಡ ಟೇಸ್ಟು ಕ್ವಾಲಿಟಿ ಎಲ್ಲ ನಿಮಗೆ ಡಿಫ್ರೆನ್ಸ್ ಫೀಲ್ ಆಗುತ್ತೆ. ಅದೇ ರೀತಿ ಬ್ರೆಡ್ಡಲ್ಲಿ ಕೂಡ ಅಲ್ಲಿಗೆ ಅದು ನೇಟಿವ್, ಅಲ್ಲಿ ಇದ್ದಾಗ ಅಲ್ಲಿ ಸಿಕ್ಕಾಗ ಅದನ್ನ ತಿನ್ನೋದು ತಪ್ಪಲ್ಲ. ಬಟ್ ಇಲ್ಲಿ ಇದ್ದಾಗಲೂ ನಾವು ಅನ್ನ ಬಿಡೋದು, millet ತಿನ್ನೋದು ಎಲ್ಲ ಕಂಡೀಷನ್ಸಲ್ಲಿ ಸರಿಯಲ್ಲ ಅಂತ ನನಗನ್ಸುತ್ತೆ. ನಾವು ಒಮ್ಮೆ ವೈದ್ಯರನ್ನ ಕೇಳಿಕೊಂಡು ನಮ್ಮ ಅಗ್ನಿ ಹೇಗಿದೆ ಅನ್ನೋದನ್ನ ಈಗ ನಾಡಿ ಪರೀಕ್ಷೆಯಲ್ಲಿ ಅದು ಗೊತ್ತಾಗತ್ತೆ, ವಾತ ಪಿತ್ತ ಕಫ ಹಾಗೂ ನಿಮ್ಮ ಅಗ್ನಿಗಳು ಯಾವ ರೀತಿಯಲ್ಲಿದೆ ಅಂತ. ಅದರ ಬೇಸಿಸ್ ಮೇಲೆ ನೀವು ಡಿಸೈಡ್ ಮಾಡೋದು ಬೆಟರ್. ಅದು ಬಿಟ್ಟು ಕಣ್ಮುಚ್ಚಿ ಓ millets ಒಳ್ಳೇದು ಅಂತ ತಿಂದಾಗ ಅದು ಇನ್ನೊಂದಿಷ್ಟು ಹೊಸ ಪ್ರಾಬ್ಲಮ್ಸ್ಗಳನ್ನ ಕೊಡೋ ಸಾಧ್ಯತೆನೇ ಜಾಸ್ತಿ ಇರುತ್ತೆ.